Kalburgi ನಗರದ ಪೊಲೀಸ್ ವತಿಯಿಂದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಅಡಿಯಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಜನರಿಗೆ ಜಾಗೃತಿ ಮೂಡಿಸುತ್ತಿದ್ದಾರೆ. ಕರ್ನಾಟಕ ಸರ್ಕಾರವು ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನ ನಿರ್ಮಿಸುವ ಮಹತ್ತರದ ಉದ್ದೇಶದಿಂದ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಯೋಜನೆಯನ್ನ ಪ್ರಾರಂಭಿಸಿದೆ. ಕಾನೂನು ಜಾರಿ ಸಂಸ್ಥೆಗಳು ಮತ್ತು ಸಾರ್ವಜನಿಕರ ನಡುವೆ ವಿಶ್ವಾಸ, ಸುರಕ್ಷತೆ ಹಾಗೂ ನೇರ ಸಂಪರ್ಕವನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಿರುವ ಈ ಯೋಜನೆ ಆಗಿದ್ದು, ಈ ಕಾರ್ಯಕ್ರಮದ ಮೂಲಕ ಪ್ರತಿ ಮನೆಗೂ ಪೊಲೀಸರು ಭೇಟಿ ನೀಡಿ ಜನರ ಸಮಸ್ಯೆಗಳನ್ನ ಆಲಿಸಿ ಅಗತ್ಯ ಕ್ರಮ ಕೈಗೊಳ್ಳುತ್ತಿದ್ದಾರೆ. ಇದರಿಂದಾಗಿ ಕಾನೂನಿಗೆ ಸಂಬಂಧಿಸಿದ ಹಲವು ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸಲು ಮತ್ತು ಪೊಲೀಸ್ ಇಲಾಖೆಗೆ ಅಗತ್ಯವಿರುವ ಮಾಹಿತಿಯನ್ನು ಸಂಗ್ರಹಿಸಲು ಸಹಾಯವಾಗಲಿದೆ. ಸಾರ್ವಜನಿಕರೊಂದಿಗೆ ಪೊಲೀಸರು ಉತ್ತಮ ಹಾಗೂ ಸ್ನೇಹಪರ ಸಂಬಂಧವನ್ನ ಬೆಸೆದುಕೊಳ್ಳಲು ಅನುಕೂಲಕರ ವಾತಾವರಣ ನಿರ್ಮಾಣವಾಗುತ್ತಿದೆ.
ಹಾಂ, ಹೇಳಿ.
ಪೊಲೀಸಿಂದ ನಮಗೆ ನಮ್ಮ ಡಿ ಜಿ ಅವರಿಂದ ಆಗಲ್ದು ರೀ. ಇದು ನಾವು ಪ್ರತಿ ಮನೆಗೆ ಹೋಗ್ಬಿಟ್ಟು ಯಾರ ಮನೆಯಲ್ಲಿ ಏನ್ರೆ ಸಮಸ್ಯೆ ಅದನ, ಅಥವಾ ನೀವು ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇರೋದು, ಅಪಾರ್ಟ್ಮೆಂಟಲ್ಲಿ ಏನ್ರೆ ಸಮಸ್ಯೆನಾ, ನಿಮಗೆ ಆಜು ಬಾಜುದವ್ರದ್ದು ಏನ್ರೆ ಜಗಳ, ಅಥವಾ ನಿಮ್ಮ ಮನೆಯಲ್ಲಿ ಏನ್ರೆ ಸಮಸ್ಯೆ ಇತ್ತು ಅಂದರೆ, ಈಗ ಕೋರ್ಟು ಕಚೇರಿ ಅಂತ ಯಾರೂ ಬರಲಾಗ್ಯದ, ನಾವೇ ಪ್ರತಿಯೊಂದು ಮನೆಗೆ ಹೋಗ್ಬಿಟ್ಟು ಸಮಸ್ಯೆನ ವಿಚಾರಿಸ್ಲತ್ತೀವಿ. ನಿಮ್ದು ಏನ್ರೆ ಕಂಪ್ಲೇಂಟ್ ಸಣ್ಣ ಪುಟ್ಟ ಇತ್ತು ಅಂದ್ರೆ ನಮ್ಗೆ ಹೇಳ್ಬೋದ್ರಮ್ಮ. ನಮ್ಮ ಕೈಲಾಯ್ತು ನಾವು ಇಲ್ಲೇ ಬಗೆಹರಿಸ್ತೀವಿ, ಇಲ್ಲಾಂದ್ರೆ ನಾವು ಸ್ಟೇಷನ್ ಕಳ್ಸ್ಕೊಡ್ತೀವಮ್ಮ. ನಮ್ಮ ಹೈಯರ್ ಆಫೀಸರ್ಗಳು ನಿಮ್ದು ಏನು ಎತ್ತ ಅಂತ ವಿಚಾರಿಸ್ತಾರೆ ಅಮ್ಮ. ಇದು ನಮ್ಮ police helpline number, emergency number ಅದೇ ಅಮ್ಮ, ಒನ್ ಒನ್ ಟೂ ಅಂತ. ಈ ಒನ್ ಒನ್ ಟೂ ಈ ನಂಬರ್ಗೆ ಕಾಲ್ ಮಾಡ್ಬೋದು, ಇಪ್ಪತ್ನಾಲ್ಕು ಗಂಟೆ ಯಾವಾಗ ಭೀ ಕಾಲ್ ಮಾಡ್ಬೋದಮ್ಮ. ಈ ನಂಬರ್ಗೆ ಕಾಲ್ ಮಾಡಿದ್ರೆ ಹತ್ತು ನಿಮಿಷದಲ್ಲಿ ಪೊಲೀಸ್ ವೆಹಿಕಲ್ ಬರ್ತದ್ರಮ್ಮ ಮನೆ ಹತ್ರ. ನೀವು ಇಲ್ಲಿ ಅನುಮಾನಾಸ್ಪದವಾಗಿ ಯಾರಾದ್ರೂ ಓಡಾಡೋದು ಕಂಡು ಬಂತು, ನಿಮ್ಗೆ ಅನುಮಾನ ಬಂತು, ಅಥವಾ ಅಪಾರ್ಟ್ಮೆಂಟ್ ಅಲ್ಲಿ ನಿಮ್ಗೆ ಏನೇ ಯಾರಾದ್ರೂ ಇಲ್ಲಿಗಲ್ ಆಕ್ಟಿವಿಟಿ ನಡೆಸ್ತಿದ್ರೆ ಅಂಥವ್ರ ಬಗ್ಗೆ ನಮ್ಗೊಂದು ಮಾಹಿತಿ ಕೊಡ್ಬೇಕಮ್ಮ. ಇನ್ನೊಂದು ಸೈಬರ್ ಹೆಲ್ಪ್ಲೈನ್ ನಂಬರ್ ಅದ. ಆನ್ಲೈನ್ ಫ್ರಾಡ್ಗಳು ಏನ್ರೆ ಆದ್ರೆ ನೀವು ಈ number one nine three zero ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಏನು ಸಹಾಯ ಬೇಕು, ಏನು ಕಾನೂನು ನೆರವು ಬೇಕಂತ ತಿಳ್ಕೊಬೋದ್ರಿ ಅಮ್ಮ.
ಇದು ನೋಡಿ, ನಿಮ್ಗೆ ಯಾವ್ದು ಪ್ರಾಬ್ಲಮ್ ಇದ್ದರೆ, ನಿಮ್ಮ ಮನೆಯಲ್ಲಿ ಯಾವ್ದು ಕಂಪ್ಲೇಂಟ್ ಇದ್ದರೆ ನೀವು ನಮ್ಗೆ ಹೇಳ್ಬೋದು. ಅಲ್ಲಿ ನಮ್ಗೆ ಹೇಳಿಲ್ಲ ಅಂದರೆ ಇದು ಒನ್ ಒನ್ ಟು ಅಂತಿದೆ, ಒನ್ ಒನ್ ಟು ನೀವು ಕಾಲ್ ಮಾಡ್ಬೋದು. ಎನಿಥಿಂಗ್ ಹತ್ತು ನಿಮಿಷದಲ್ಲಿ ವೆಹಿಕಲ್ ಬರುತ್ತೆ. ನಿಮ್ಮ ಅಡ್ರೆಸ್ ಹೇಳಿದ್ರೆ ಇಲ್ಲಿಗೆ ಬಂದ್ಬಿಡುತ್ತೆ. ನಿಮ್ಮ ಸಾಲ್ವ್ ಅವಾಗಲೇ ನಿಮ್ಗೆ ಸಾಲ್ವ್ ಆಗಿಬಿಡುತ್ತೆ ಎಲ್ಲ ನಿಮ್ಮ ಕಂಪ್ಲೇಂಟು. ಏನಾದರೆ ಮತ್ತೆ ನೀವು ನಮ್ಮ ಇಲ್ಲಿ ಆಗಿಲ್ಲ ಅಂದ್ರೆ ನಮ್ಮ ಠಾಣೆ ಕೂಡ ನಮ್ಗೆ ಹೇಳ್ಬೋದು ನೀವು ಒಂದೇ.
ನೀವು ನಾವು ಈ ಏ ಮಹಾಲಕ್ಷ್ಮಿ ಲೇಔಟ್, ಕಾಳೆ ಲೇಔಟ್ನ ಇನ್ಚಾರ್ಜ್ ಪೊಲೀಸ್ ಇದ್ದೇವಮ್ಮ ನಾವು.
ಹೇಳಿ. ಹಾಂ,
ಅವ್ರ ಹೆಸರು ಹುಂಚಪ್ಪ ಸರ್ ಅಂತ, ನನ್ನ ಹೆಸರು ಶಾಂತಮ್ಮ ಅಂತ.
ಈ ಏರಿಯಾದಿಂದ
ನಾವು ರಾಘವೇಂದ್ರ ನಗರ್ ಪೊಲೀಸ್ ಸ್ಟೇಷನ್ ಇಂದ ಬಂದಿದ್ದೇವಮ್ಮ.
ಬನ್ನಿ.
ನೀವು ಡೈರೆಕ್ಟ್ ಆಗಿ ನಮಗೂ ಕಾಲ್ ಮಾಡ್ಬೋದು, ನಮ್ಮ ಸ್ಟೇಷನ್ಗಾದ್ರೂ ಮಾಹಿತಿ ಕೊಡ್ಬೋದು, ಇಲ್ಲ ನಮ್ಮ ಆಫೀಸರ್ಗಳಿದ್ದಾರೆ, ನಮ್ಮ Gulbarga commissioner sir Sharanappa sir ಅವರಿದ್ದಾರೆ, ಅವ್ರಿಗಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಲ್.
ನೀವು ಏನಿದ್ರು ಯಾವುದೇ ರೀತಿ ಭಯ ಭೀತಿ ಇಲ್ದಂಗೆ ನೀವು ಏನೇ ನಿಮ್ ಕಣ್ಮುಂದೆ ಒಂದು ಘಟನೆ ನಡೀತಿತ್ತು ಅಂದ್ರೆ ಆ ಘಟನೆ ತಡೆಗಟ್ಲಕ ನೀವು ಒಬ್ರು ಕಾರಣ ಆಗ್ಬೋದಮ್ಮ. ಈ ಹಿಂದೆ ಇತ್ತು ಮಾಹಿತಿ ಕೊಡೋರ್ದಾಗೆ ಸಾಕ್ಷಿಗೆ ಕರ್ಸೋದಂತ, ಈಗ ಆತರ ಯಾವ್ದು ಇಲ್ಲಮ್ಮ. ನಮ್ಗೊಂದು ಮಾಹಿತಿ ಯಾರು ಕೊಡ್ತಾರೋ ಅವ್ರನ್ನ ಯಾವುದೇ ರೀತಿ ನಾವು ಕಾನೂನು ಮುಂದೆ ಕರ್ಸಲ್ರಿ ಅಮ್ಮ. ಯಾಕಂತಂದ್ರೆ ಅವ್ರಿಗೆ ಯಾವುದೇ ರೀತಿ ಭಯ ಬರಬಾರ್ದು. ನಾವು ಒಂದು ಘಟನೆ ತಡೆಗಟ್ಟಬೇಕು, ಅದು ಒಂದೇ ಮೇನ್ ಉದ್ದೇಶ ಅಮ್ಮ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ kalburgiಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.